ಕರುಳಿನ ಕುಡಿ, ಊ, ಕರುಳಿನ ಕುಡಿ.
ನಮ್ಮ ಸುಬ್ಬಿ ಎಲ್ಲಿ ಹೋದ್ಲು ಅಂತ ಗೊತ್ತಾಗ್ತಾ ಇಲ್ಲಲ್ಲ, ಏನು ಮಾಡಿಬಿಟ್ಲು ಈಕಿ? ಹಾಂ, ಆ ಹುಡುಗಿನೂ ಇಲ್ಲ, ಹುಡುಗನೂ ಇಲ್ಲ, ಏನೋ ಪ್ಲ್ಯಾನ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟವಳು ಅಂತ ಅನಿಸಾತೈತೆ ನನಗಂತೂ.
ಮಾವಾರು ಇಲ್ಲೇ ಅದಾರ, ಕೇಳ್ಬೇಕು ಇವ್ರನ್ನ. ಏನು ನನ್ನ ಮಗಳನ್ನ ಏನು ಮಾಡಿರು, ಎಲ್ಲಿ ಕಳಿಸಿರು, ಏನೋ ಪ್ಲ್ಯಾನ್ ಮಾಡ್ಯಾರ ಇವ್ರು. ಓಣ್ಯಾಗಿನ ಮಂದೆಲ್ಲ ನಮಗೆ ಛೀ ಹಾಕುವಂಗೆ ಮಾಡಿದಾರೆ ಇವ್ರು. ಮಾವಾರ, ಏ ಮಾವಾರ, ಮಾವಾರ, ಏ ಮಾವ.
ಹ್ಞೂ, ಏನಪ್ಪ, ನಾ ಏನೋ ಯೋಚನೆ ಮಾಡ್ಕೊತ ನಿಂತೀನಿ, ನೀ ಬಂದದ್ದ ಗೊತ್ತಾಗಿಲ್ಲ. ಯಾವಾಗ ಬಂದು?
ನಾನು ಯಾವಾಗಾರ ಬಲ್ರಿ, ನನ್ನ ಮಗಳು ಎಲ್ಲಿ?
ನಿನ್ನ ಮಗಳು? ನಿನ್ನ ಮಗಳು ನಂಗೆ ಗೊತ್ತಿಲ್ಲಪ್ಪ.
ಹಂಗಾದ್ರೆ ಅತ್ತೆ ಎಲ್ಲಿ ಹೋಗಿದ್ದಾಳ್ರಿ?
ನಿಮ್ಮ ಅತ್ತೆ ಏನಪ್ಪ, ನನಗೂ ಬೆಳಗಿಂದ ಕಂಡೇ ಇಲ್ಲ ಆಕಿ. ಎಲ್ಲಿ ಹೋಗಿದ್ದಾಳೋ ಏನೋ ಗೊತ್ತೇ ಇಲ್ಲ ನನಗೂ. ಅದಕ್ಕೆ ನಾ ಅಲ್ಲಿ ನಿಮ್ಮ ಮನೆಗೆ ಬಂದಾಳೇನೋ ಅಂದ್ಕೊಂಡೀನಿ.
ಇಲ್ರಿ ಮಾವಾರ, ಬೆಳಗಿಂದ ನನ್ನ ಮಗಳು ಕಾಣತಿಲ್ಲ, ಆ ಹುಡುಗ ನಿನ್ನೆ ಬಂದು ಹುಡುಗನೂ ಕಾಣತಿಲ್ಲ, ಹಂಗೆ ಅತ್ತಿನೂ ಕಾಣತಿಲ್ಲ, ಶಿವನೂ ಕಾಣತಿಲ್ಲ. ಇವರೆಲ್ಲ ಎಲ್ಲಿ ಹೋಗಿದಾರೋ, ಏನು ಪಿತೂರಿ ಮಾಡತ್ತಾರೋ ನನಗಂತೂ ಗೊತ್ತಾಗ್ಬಾರ್ದು.
ಹೌದಾ? ಇವಳು ಬೆಳಗ್ಗೆ ಅಲ್ಲೇ ಬಂದಿದ್ಲಲ್ಲ ನಿನ್ನೆ, ಮತ್ತು ಬೆಳಗ್ಗೆ ಇಲ್ಲೇ ಇದ್ಲು. ನಿನ್ನೆ ಬೆಳಗ್ಗೆ ಅಲ್ಲೇ ಬಂದಿದ್ಲು. ರಾತ್ರಿ ನನಗೆ ಸಂಜೆಗೆ ಬಂದ್ಲು. ಬಂದು ಹಿಂಗೆ ಹಿಂಗೆ ಅಂತ ಹೇಳಾತಿದ್ಲು, ದೀಪಕ್ ಬಂದಾನಂತೆ ನೋಡ, ಏನೂ ಮಾಡಕ್ಕೆ ಹೋಗ್ಬೇಡ, ಅವರಪ್ಪ ಅವ್ರವ್ವ ಒಪ್ಪಿಗೆ ಇದ್ರೆ ಮಾಡು, ಇಲ್ಲಾಂದ್ರೆ ಬ್ಯಾಡ ಅಂತ ನಾ ಹೇಳಿದ್ನಿ. ಈಕಿ ಏನು ಮಾಡಕ್ಕೆ ಹೋಗಾಳೋ ನನಗೂ ಗೊತ್ತಿಲ್ಲಪ್ಪ. ಇವ್ರ ತಲ್ಯಾಗ ಏನು ಓಡಾತೈತೋ, ಏನು ವಿಚಾರ ಓಡಾತೈತೋ, ನನಗಂತೂ ತಲೆ ಕೆಟ್ಟು ಹೋಗೈತೆ ನೋಡು. ವಯಸ್ಸಾಗೈತೆ, ಆ ದೇವ್ರಟ್ ಕರ್ಕೊಂಡು ಕರ್ಕೋವಲ್ಲ, ಏನು ಮಾಡ್ಬೇಕಂತ ತಿಳಿವಾತು.
ನೋಡ್ರಿ ಮಾವಾರ, ನಾ ಒಂದು ಮಾತು ಹೇಳ್ತೇನೆ. ಅವರಪ್ಪ ನಿಮ್ಮ ಮಗ ನಾನು ನನ್ನ ಹೆಂಡ್ತಿನ ಮದುವೆ ಆದ್ರೆ ನಾ ಬಡವದನಂತ ನನ್ನ ಹೆಂಡ್ತಿನ ಇನ್ನೂ ತನಕ ಮಾತಾಡ್ಸಿಲ್ಲ, ಸ್ವಂತ ತಂಗಿನ. ಅಂಥದ್ದು ಕುಂತ್ಕೊಂಡು ನನ್ನ ಮಗಳನ್ನ, ನಾವು ಬಡವ್ರು, ನನ್ನ ಮಗಳನ್ನ ನಿಮ್ಮ ಮಗ ಮದುವೆ ಆಕ್ಕನಂತ ಬಂದಾನ, ಕಿಮ್ಮತ್ತು ಇರ್ತೈತಿ ಅದು? ನನ್ನ ಮಗಳನ್ನ ಚಲೋ ನೋಡ್ಕೋತಾರು, ನನ್ನ ಮಗಳನ್ನ ಕರ್ಕೊಂಡೋಗಿ ಕೊಂದ ಬಿಡ್ತಾರ ಅವರು. ನೋಡ್ರಿ, ನನಗೆ ನಿಮ್ಮ ದೊಡ್ಡ ಮನೆ ಸವಾಸನ ಬೇಡ. ನನ್ನ ಮಕ್ಕಳು, ನಾನು, ನನ್ನ ಹೆಂಡತಿ ರಾಜ ರಾಣಿ ರಾಣಿಗತೆ ನನ್ನ ಮಕ್ಕಳನ್ನ ನೋಡ್ಕೊಂಡೇನ. ನನ್ನ ಮಕ್ಳಿಗೆ ಏನೂ ಕಮ್ಮಿ ಮಾಡಿಲ್ಲ, ನನ್ನ ಮಕ್ಕಳನ್ನ ಚಲೋ ನೋಡ್ಕೊಂಡಿದ್ದೀನಿ. ನಿಮ್ಗೆ ಮಾವ ಅತ್ತೆ ಅನ್ನೋ ಗೌರವ ಕೊಟ್ಟು ಹೇಳ್ತಾ ಇದ್ದೀನಿ. ನನ್ನ ಮಗಳನ್ನ ಎಲ್ಲಾರ ಕರ್ಕೊಂಡೋಗಿ ಏನಾರ ಪಿತೂರಿ ಮಾಡಿದ್ರೆ ನಾನು ಮಾತ್ರ ಯಾರನ್ನೂ ಸುಮ್ಮನೆ ಬಿಡಲ್ಲ.
ಅಲ್ಲಪ್ಪ, ಏನೂ ಗೊತ್ತಿಲ್ಲ, ಏನು ಹಂಗೆ ಮಾತಾಡ್ತೀನಿ ನೀನು? ಹಾಂ, ಹಂಗಾರೆ ನನ್ನ ಮಗಳನ್ನ ನೀ ಕರ್ಕೊಂಡೋಗಿ ಲಗ್ನ ಆಗುವಾಗ ನಾನು ನಿನಗೆ ಸುಮ್ಮನೆ ಬಿಟ್ಟಿದ್ನೆಲ್ಲೋ? ಏನು ಹೊಡೆದ್ನೋ, ಏನು ಬೈದ್ನೋ, ಏನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿನೋ, ಏನು ನಿನಗೇನಾರ ಚಾಕುಲು ಚುಚ್ಚಿ ಕೊಲೆ ಮಾಡಿಬಿಟ್ನೋ ನಿನ್ನ? ನನ್ನ ಮಗಳು ನೀ ಕರ್ಕೊಂಡು ಓಡಿ ಹೋಗುವಾಗಿದ್ದ, ಹಾಂ, ಇದು ನಿನಗೆ ಈಗ ಪೌರುಷ ಬಂದ್ಬಿಟ್ಟೈತಿ.
ನೋಡ್ರಿ ಮಾವಾರ, ನಾನಾ ಬೇರೆ, ಹಾಂ, ನಿಮ್ಮ ಮಗನ ಬೇರೆ. ನನಗೆ ನಿಮ್ಮ ಮೊಮ್ಮಗನ ಮ್ಯಾಲೆ ನಂಬಿಕೆ ಐತೆ, ಆದ್ರೆ ನಿಮ್ಮ ಮಗನ ಮ್ಯಾಲೆ ನಂಬಿಕೆ ಇಲ್ಲ ನನಗೆ. ಹಾಂ, ನಾನು ನನ್ನ ಹೆಂಡ್ತಿನ ರಾಣಿಗತೆ ನೋಡ್ಕೊಳತ್ತೇನೆ. ಅವಳ ಕಣ್ಣಲ್ಲಿ ಇಷ್ಟು ದಿನ ಆದರೂ ನಿಮ್ಮನ್ನು ಬಿಟ್ಟು ಅದನ್ನು ನಾನು ಅಷ್ಟಕ್ಕೆ ಹೊರಗೆ ಕಣ್ಣಲ್ಲಿ ನೀರು ಬರ್ತಿತ್ತು ಹೊರತು ನನ್ನಿಂದ ಯಾವತ್ತೂ ಅವಳ ಕಣ್ಣಾಗ ನೀರು ಬರೋದನ್ನು ನಾನು ನೋಡೇನೂ ಇಲ್ಲ. ನಿಮ್ಮನ್ನು ನೆನೆಸ್ಕೊಂಡು ಅಳೋಕಿನ ಸಮಾಧಾನ ಮಾಡೋ ಶಕ್ತಿನೂ ನನಗೈತೆ. ಹಾಗಂತ ನಾ ಬಡವದನಂತ ಆಕೆ ಕೇಳಿದ್ದಕ್ಕಾಗಲಿ, ಆಕೆ ನೋಡಿದ್ದಕ್ಕಾಗಲಿ, ಆಕೆ ಇಷ್ಟಪಟ್ಟದ್ದಕ್ಕಾಗಲಿ ನಾ ಯಾವತ್ತೂ ಆಕೆ ಕಮ್ಮಿ ಮಾಡಿಲ್ಲ. ನಾನು ಅವಳನ್ನ ಚೆನ್ನಾಗೇ ನೋಡ್ಕೊಂಡಿದ್ದೇನೆ. ಈಗೇನು ಅದೆಲ್ಲ ನನಗೆ ಬೇಕಾಗಿಲ್ಲ. ನನ್ನ ಹೆಂಡ್ತಿನ ನಾನು ರಾಣಿ ಥರ ನೋಡ್ಕೊಂಡಿದ್ದೇನೆ. ನಿಮ್ಮ ಮೊಮ್ಮಗನೂ ನನ್ನ ಮಗಳು ಅದೇ ಥರ ನೋಡ್ಕೋತಿರ್ಬೋದು. ಆದ್ರೆ ಅದಕ್ಕೆ ಕಲ್ಲು ಹಾಕಕ್ಕೆ ನಿಮ್ಮ ಮಗ ಆಗಲಿ, ನಿಮ್ಮ ಮಗನ ಹೆಂಡ್ತಿ ಆಗಲಿ ಅದಾರ. ನಾನು ಅಷ್ಟು ದೊಡ್ಡ ಮನೆಯೊಳಗೆ ನನ್ನ ಮಗಳನ್ನ ಕೊಡಲ್ಲ. ನನ್ನ ಮಗಳನ್ನ ನಿಮ್ಮ ತಪ್ಪಾತು, ಅದು ಅತ್ತಿ ಹೆಂಗೆ ಕರ್ಕೊಂಡು ಹೋಗಿದಾರಲ್ಲ, ಅವ್ರು ಕರ್ಕೊಂಡು ಬರ್ಬೇಕಷ್ಟೆ. ಮಾವ ತಪ್ಪಾತ್ರಿ. ಯಾಕಂತಂದ್ರೆ ನಿಮ್ಮ ಅಂದ್ಬಿಟ್ನಿ, ತಪ್ಪಾತು. ಎಷ್ಟೋ ಆದರೂ ನೀವು ನನಗೆ ಹೆಣ್ಣು ಕೊಟ್ಟ ಮಾವ, ಹೆಣ್ಣು ಕೊಟ್ಟ ಮಾವ, ಕಣ್ಣು ಕೊಟ್ಟ ದೇವರು ಅಂತಾರೆ. ಹಾಂ, ಅತ್ತಿ ನನಗೆ ಬಂಗಾರ ಅಂತ ಮಗಳನ್ನ ಹಡ್ದು ಕೊಟ್ಟಾರ. ಅವರೆಲ್ಲ ಚಲೋನ ಅದಾರ. ಆದ್ರೆ ನನ್ನ ಮಗಳನ್ನ ನಿಮ್ಮ ಮನೆ, ನಿಮ್ಮ ಮಗನ ಮನೆಗೆ ಸೊಸೆ ಮಾಡ್ಕೊಡಕ್ಕೆ ನನಗಿಷ್ಟ ಇಲ್ಲರಿ. ಸುಮ್ಮನೆ ಕೈ ಮುಗಿತೇನೆ ರೀ, ನನ್ನ ಮಗಳು ಎಲ್ಲಿದಾಳು ಕರ್ಕೊಂಬಂದು ಬಿಟ್ಬಿಡ್ರಿ. ಊರಾಗ ಒಂದಕ್ಕೊಂದು ಮಾತಾಡತ್ತಾರ್ರಿ.
ನಾನೇನು ಮಾಡಲಿಪ್ಪ, ನನಗೆ ಗೊತ್ತಿಲ್ಲ. ಈಕೆ ಸುಬ್ಬಿ ಎಲ್ಲಿ ಕರ್ಕೊಂಡು ಹೋಗ್ಯಾಳೋ ನಂಗೆ ಗೊತ್ತಿಲ್ಲಪ್ಪ. ಬಂದ ಕೂಡಲೇ ನನಗೆ ಗೊತ್ತಾದ್ರೆ ಕರ್ಕೊಂಬಂದು ಬಿಟ್ಬಿಡ್ತಾನೆ.
ಅಷ್ಟು ಮಾಡಿರಿ ಮಾವಾರ, ನಾನು ಹೊಕ್ಕೇನೆ. ಇಷ್ಟು ನಿಮಗೆ ಹೇಳಿದನ, ಅಷ್ಟಕ್ಕೂ ನೀವು ಮನೆ ಒಳಗೆ ಇಟ್ಕೊಂಡು ಅಲ್ಲಿ ಮುಚ್ಚಿಟ್ಟ ಇಲ್ಲಿ ಮುಚ್ಚಿಟ್ಟ ನನ್ನ ಮಗಳನ್ನ ಅವನ ಜೊತೆ ಲಗ್ನ ಮಾಡಿಕೊಡೋಕೆ ನನಗೆ ಸುತ್ತ ಆರಾಮ ಇಷ್ಟ ಇಲ್ಲ. ನನ್ನ ಮಗಳು ನನ್ನ ಮನೆಗೆ ಬರ್ಬೇಕಷ್ಟ, ನಾ ಹೊಕ್ಕೇನ್ರಿ.
ಅಲ್ಲಿ ಇವನು, ಹಾಂ, ಇವಂದು ಎಷ್ಟು ಇರ್ಬೇಕು ಪೊಗರ. ನನ್ನ ಮಗಳನ್ನ ಕರ್ಕೊಂಡು ಹೋಗುವಾಗ ಇವಂದಿಷ್ಟು ದಿಮಾಕ್ ಇರಲಿಲ್ಲ. ಹಾಂ, ನಾನು ಹೆಂಗೆ ಇರಬಾರ್ದು ಅವಾಗ? ನಾನೇನೋ ಕರ್ಕೊಂಡು ಹೋಗ್ಯಾನ, ನನ್ನ ಮಗಳು ಇಷ್ಟಪಟ್ಟವಳ, ಚಂದ ಇರಲಿ ಬಿಡು ಅಂತ ನಾ ಬಿಟ್ಟಿದ್ದೀನಿ. ಇವನು ನನ್ನ ಮೊಮ್ಮಗ ಏನು ಕೋಟ್ಯಾಧೀಶ್ವರ, ಕರ್ಕೊಂಡು ಹೋದ್ರೆ ನಾಳೆ ಅವ್ನ ಮಗಳ ಬಾಳೆ ಚಲೋ ಆಕ್ಕತಿ. ಹಾಂ, ಹೆಂಗೋ ನನ್ನ ಮಗನೂ ಇವರು ಒಂದು ಅಕ್ಕಾರ. ಹ್ಞೂ, ಏನಿದು ಹಕ್ಕಿಕತ್ತು, ಏನೂ ತಿಳಿವಲ್ತು ನನಗೆ. ಛೇ.
ಇಲ್ಲಿ ಯಾವ ಒಬ್ಬ ನಿಂತಾನ, ಕೇಳೋಣ ಗಪ್ಪ. ಅನ್ನಾರ, ಅನ್ನಾರ, ಏನು ರಾಮಪ್ಪ ಈ ಕಡೆ ಬಂದಿದ್ದಿ? ಅದು ಅನ್ನಾರ, ಬೆಳಿಗ್ಗೆ ನನ್ನ ಮಗಳ ನಮ್ಮ ಅತ್ತಿ ಜೋಡಿ ಹೊರಗೆ ಹೋಗಿದ್ದಾಳೆ. ನಮ್ಮ ಅತ್ತಿ ಬಂದಾರಲ್ಲ, ಅಲ್ಲಿ ದೊಡ್ಡ ಮನೆ ಐತಿ, ಅವ್ರು ನಮ್ಮ ಅತ್ತಿ, ನನ್ನ ಹೆಂಡತಿ ಅವ್ವ ಅವ್ರು. ಅವ್ರ ಜೋಡಿ ನನ್ನ ಮಗಳ ದೇವಸ್ಥಾನಕ್ಕೆ ಹೋಗಿ ಬರ್ತಾನಂತ ಹೋದ್ಲು. ನಮ್ಮ ಅತ್ತಿನೂ ಇನ್ನೂ ಮನೆಗೆ ಬಂದಿಲ್ಲ, ನನ್ನ ಮಗಳು ಇನ್ನೂ ಮನೆಗೆ ಬಂದಿಲ್ಲ. ಅದಕ್ಕೆ ಸ್ವಲ್ಪ ನೀ ಏನರ ಎಲ್ಲಾರ ನೋಡಿ ಏನಪ್ಪ ಅಂತ ಕೇಳಾಕತ್ತಾನ. ಇಲ್ರಿ, ನಾನು ನೋಡಿಲ್ಲ.
ಹೌದ್ರಿ, ನೋಡಿರ ಒಂದು ಸ್ವಲ್ಪ ಎಲ್ಯಾರ ನೋಡಿರ ಒಂದು ಸ್ವಲ್ಪ ಫೋನ್ ಮಾಡಿಬಿಡ್ರಲ್ಲ ನನಗೆ. ಆತ್ರಲ್ಲ, ನಾನು ಈ ಕಡೆ ಗುಡಿ ಕಡೆ ಹೊಂಟೇನೀಗ. ಅಲ್ಲಿ ಏನಾರ ಇದ್ರಂದ್ರೆ ನಿಮ್ಗೆ ಫೋನ್ ಹಚ್ತೇನೆ ನಾನು. ಆತಲ್ಲ ರೀ, ನೀವು ಫೋನ್ ಎತ್ತರು ಒಂದು ಮೆಸೇಜ್ ಹಾಕ್ತಾನೆ ನೋಡಿರಿ. ಕನ್ನಡದಾಗ ಹಾಕಿರ್ತೇನೆ ರೀ, ಏನು ಚಿಂತೆ ಬೇಡ. ನಿಮ್ಮ ಮಗಳು ಅದಾಳಂದ್ರೆ ಅದಾಳ ಅಂತ ಹಾಕ್ತಾನೆ, ಇಲ್ಲಂದ್ರೆ ಇಲ್ಲ ಅಂತ ಹಾಕ್ತಾನೆ. ಆತಲ್ಲ ರೀ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ರಿ. ನಾನು ಈ ಕಡೆ ಹುಡುಕ್ತೇನೆ ರೀ, ನೀವು ಆ ಕಡೆ ನೋಡೋಗ್ರಿ. ಆತು ತಗೋರಿ, ನಿನ್ನ ಮಗಳು ಮತ್ತು ನಿಮ್ಮ ಅತ್ತೆ ಇಬ್ಬರನ್ನೂ ಹುಡುಕಿ ನಿಮ್ಗಿದ್ರೆ ಫೋನ್ ಹಚ್ತೇನೆ ರೀ. ಸರಿ, ಹೋಗ್ತೇನೆ ರೀ. ಎಲ್ಲಿ ಹೋಗಿರ್ಬೋದು ಯವ್ವ ಇವ್ರ?
ಲೇ ಸಿದ್ಯಾ, ಆ ರಾಮಪ್ಪನ ಮಗಳ ಮತ್ತು ಅವರ ಮನೆಗೆ ಒಬ್ಬಾಕಿ ಬಂದಾಳಲ್ಲ ಮುದುಕಿ. ಹಾಂ, ಆ ಮುದುಕಿ ಆಮೇಲೆ ಒಂದು ಹುಡುಗ ಆ ಕಡೆ ಓಡಿ ಹೊಂಟಿದ್ರಲ್ಲಿ.
ಏನೋ ರಾಮಪ್ಪನ ಮಗಳ?
ಹ್ಞೂ.
ಏ, ನಿಮಗೆ ಮಾಡಾಕೇನು ಕೆಲಸ ಐತಲ್ಲರಿ? ಹಾಂ, ಮಂದಿ ಉಸಾಬರಿನ ಮಾತಾಡ್ತಾರೆ. ನನ್ನ ಮಗಳು ಓಡಿ ಹೋದ್ಲು, ನಡ್ಕೊತ ಹೋದ್ಲು, ಕುಂತು ಹೋದ್ಲು, ನಿಂತು ಹೋದ್ಲು, ಕುಂಟ್ಕೊಂತ ಹೋದ್ಲು ಅಂತ ನೋಡಾಕ ನಿಂತಾರೆ ಇನ್ನು ಬೋಸಡಿ ಮಕ್ಕಳ್ರ ಅಲ್ಲಿ. ಏ ರಾಮಪ್ಪ, ಯಾಕ ಹೆಂಗೈತೆ ಮೈಗೆ? ಹಾಂ, ಅವೇನೋ ಸಿದ್ಧ ಹೇಳಾಕತ್ತಾನ, ನಾ ಕೇಳಾಕತ್ತೇನೆ. ನಿನಗೆ ಎದಕ್ಕೆ ಬೇಕಾ? ಹಾಂ, ನಾವೇನೋ ನಿನ್ನ ಮಗಳು ಕುಂಟ್ಲು ನಿಂತ್ಲು ಅಂತ ಏನು ಕೇಳಾಕತ್ತೀವಿ? ಅವ್ ನೋಡಿದ್ದು ಹೇಳಾಕತ್ತಾನು. ನಿನ್ನ ಮಗಳು ಎಲ್ಲಿ ಅವಂದು ಓಡಿ ಹೋದ್ಲು ಯಾರಿಗೆ ಗೊತ್ತ?
ಏನಲ್ಲೇ ಬದಮಾಶ್, ಭಾಳ ಮಾತಾಡಕತ್ತಿ. ಆ ಮಾಯಾಗಿನ ಹಾಲು ಉದ್ರಸ್ತಾನ ನೋಡು. ಹಾಂ, ಏನು ಇದಕ್ಕೆ ಹೊಕ್ಕಿ ಅಂತ ಕೆಸ ಭಾಳ ದಿಮಾಕಾಗೈತ ನಿಂದು ನೋಡು. ಹಲ್ಲು ಉದ್ರಸ್ಯಾನಿ, ಜಿಮ್ಮಿಗೆ ಹೋಗ್ತಾನಂತೆ ದಿಮಾಕ್ ನನ್ನ ಮುಂದೆ ತೋರ್ಸಾಕೈತೆ ಅಂದ್ರೆ, ನಾವು ರಾಗಿ ಮುಂದೆ ತಿಂದು ಗಟ್ಟಿ ದೇಹ ಇದೆ, ಒಂದ ಕೊಟ್ರೆ ಮೈಯಾಗಿನ ಎಲ್ಲ ಬೆಲ್ಲ ಪುಳಿ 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 ಆಕ್ಕಾವು.
ಏಯ್ ರಾಮಪ್ಪ, ನೀ ಭಾಳ ಮಾತಾಡಬೇಡ. ನಿನ್ನ ಮಗಳು ಮೊದಲು ನೆಟ್ಟಗೆ ಅದಾಳಲ್ಲ ನೋಡೋಗು, ಮತ್ತು ಆಮೇಲೆ ಬಂದು ನನ್ನ ಜೊತೆ ಮಾತಾಡ. ನಡಿ ಇಲ್ಲಿಂದ. ಸಿದ್ದಪ್ಪ ನಡಿ. ಅದೇನೋ ಅಂತಾರಲ್ಲ, ಹಾಂ, ತನ್ನ ಮಗಳನ್ನ ನೆಟ್ಟಗಿಲ್ದರು ಊರ ಮಂದಿಗೆಲ್ಲ ಹೂ ಅಂದಿತ್ತಂತ. ನಡಿ.
ಅನ್ನಾರ, ನಾ ಖರೆ ಹೇಳಾಕತ್ತೇನ್ರಿ. ನಿಮ್ಮ ಮಗಳ ಮತ್ತು ನಿಮ್ಮ ಮಗಳ ಜೊತೆ ಒಂದು ಮುದುಕಿದ್ಲ, ವಯಸ್ಸಾದ ಮುದುಕಿ. ಆಮ್ಯಾಲ ಒಂದು ಹುಡುಗಿದ್ ನೋಡ್ರಿ. ಅವ ಜುಬ್ಬ ಮತ್ತು ಮ್ಯಾಲ ಕುರ್ತಾ ಟೈಪ್ ಹಿಂಗೆಲ್ಲ ಹಾಕೊಂಡು, ಒಂದು ವೇಲ್ ಹಾಕೊಂಡು ಪ್ಯಾಂಟ್ ಹಾಕೊಂಡಿದ್ದ. ಅವರೆಲ್ಲರೂ ಬಸ್ ಹತ್ತಿ ಹೋಗೋದು ನಾನು ನೋಡೇನ್ರಿ. ಅವ್ರು ಓಡ್ ಹೋಗೋದು, ಅದು ಮದ್ವೆ ಮಾಡ್ಕೋದು ಅಂತ ಮಾತಾಡತ್ತೀರ್ರಿ. ನಾನು ನೋಡಿ ಅದಕ್ಕೆ ನಾನು ಅನ್ನಕತ್ತಿದ್ದೆ ಅವನ ಮುಂದೆ. ನೀವು ಅಷ್ಟೊತ್ತಿಗೆ ಬಂದೆ ರೀ. ನೀವು ಬಂದ್ರೆ ನಂಗೆ ಗೊತ್ತಿರಾಕಿಲ್ರಪ್ಪ. ಇದು ನಿಜ ಐತ್ರಿ. ಬೇಕಾದ್ರೆ ಮನೆಗೆ ಹೋಗಿ ನೋಡ್ರಿ, ನಿಮ್ಮ ಮಗಳು ಬಂದಾಳೋ ಇಲ್ಲೋ ಅಂತ. ಅಯ್ಯೋ ಯವ್ವ, ಅವ್ವ ನೋಡ ಒಲೆ ಕೈ ಹಾಕಕ್ ನಿಂತಾಳ. ಅಯ್ಯೋ, ಕೈಯ ಸುತ್ಕೊಂಡ್ಬಿಡ್ತಾಳೆ ಎಲ್ಲ ಆಕಿ. ಯಾವ ಏನು ಮಾಡಕತ್ತೀನಿ? ಏ ಯಾವ ಕೈ ತೆಗಿದನ? ಏ ಯವ್ವ, ಆ ಏನವ್ವ?
ಏನು ಬಿ ನೀನು ಕೈ ಸುಟ್ಕೊಂಡ್ಬಿಡ್ತಿದ್ದಲ್ಲ, ನೋಡಲ್ಲಿ ಕೈ ಎಷ್ಟೊಂದು ದನ ದನ ಉರಿ ಬರತೈತಿ, ಊರಿ ಕೈಯಾಕತ್ತಲ್ಲ ಬೇ ನೀನು. ಏನು ಮಾಡಲಿ ನನ್ನ ಮಗಳ, ಹೆಣ್ಮಕ್ಳು ಹಡಿಬೇಕು ಹಡಿಬಾರ್ದು. ಹಾಡಿದ್ರ ಹೆಣ್ಮಕ್ಳು ಬೇಕಂತ ಅನಸ್ತೈತಿ, ಬಿಟ್ರೆ ಗಂಡು ಮಕ್ಳು ಕುಡಿಯೋದು ನೋಡ್ರೆ ಗಂಡು ಮಕ್ಳು ಬೇಡ ಅಂತ ಅನಸ್ತೈತಿ. ಹೆಣ್ಮಕ್ಳು ಹಡ್ದ ಸೆರಗ್ನಾಗ ಕಟ್ಕೊಂಡು ಅಡ್ಡಾಡ್ದಾಗೈತಿ ಬಾಳೆ. ಏನು ಮಾಡಲಿ? ಹಾಂ, ಈಗ ನೋಡ ಪಾಪ ನನ್ನ ಮಗಳು ರಾಧಾ ಎಲ್ಲಿ ಹೋದ್ಲು? ಅವಳು ಹುಡ್ಕೊಂಡು ನಿಮ್ಮ ಅಪ್ಪ ಎಲ್ಲಿ ಹೋದು ಯಾರಿಗೆ ಗೊತ್ತೇವ? ರಾಧಾಕ್ಕನಿಗೂ ಬುದ್ಧಿಲ್ಲ ಬಿಡಮ್ಮ. ಏನ್ ಮಾಡೋದವ, ನಮ್ಮ ಹಣೆ ಬರ್ದಾಗ ಏನಾಗಿರ್ತೈತೆ ಅದ ಆಗೋದಲ್ಲ. ಆಕೆ ಹಣೆ ಬರ್ದಾಗ ದೇವ್ರ ಏನ್ ಬರ್ದಾನೋ ಅದ ಆಗೋದು. ಆಕೆ ಏನ್ ಮಾಡೋಕ್ಕಾಗತ್ತೆ?
ಆಕೆ ಹಣೆ ಬರ್ದಾಗ ದೇವ್ರು ಏನು ಬರಿತಾನ, ಎಲ್ಲ ನಿಮ್ಮ ಮನೆಯವ್ರಿಂದನೇ ಆಗಿದ್ದು. ನಿಮ್ಮ ಮನೆಯವ್ರನ್ನ ಒಬ್ಬರನ್ನೂ ಸುಮ್ಮನೆ ಬಿಡಲ್ಲ ನಾ ಈಗ. ನನ್ನ ಮಗಳಿಗೆ ಏನಾರ ಆದ್ರೆ ಒಬ್ಬರನ್ನೂ ಸುಮ್ಮನೆ ಬಿಡಲ್ಲ ನಾ.